ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ಕೂಡ ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಒಂದು ನೈಸರ್ಗಿಕ ಆದಂಥ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ಈ ಒಂದು ರೆಮಿಡಿನ ನೀವು ಬಳಸಿಬಿಟ್ರೆ ಮತ್ತೆ ಯಾವತ್ತು ಕೂಡ ನೀವು ಹೇರ್ ಡೈ ಹಚ್ಕೊಳ್ಳೋಕ್ಕೆ ಹೋಗೋದಿಲ್ಲ, ಕೆಮಿಕಲ್ ಯುಕ್ತವಾದಂತೂ. ಜೊತೆಗೆ ಈ ಒಂದು ರೆಮಿಡಿ ಇಷ್ಟು ಪವರ್ಫುಲ್ ಇದೆ ಅಂದರೆ ಕೂದಲನ್ನ ಕಪ್ಪು ಮಾಡೋದು ಜೊತೆಗೆ ನಿಮ್ಮ ಕೂದಲು ಬೆಳವಣಿಗೆ ಕೂಡ ಮಾಡುತ್ತೆ. ಯಾಕಂದರೆ two in two in one remedy ಇದೆ. ಖಂಡಿತ ಇದನ್ನು ಬಳಸೋದ್ರಿಂದ ನಿಮಗೆ ಎಷ್ಟೇ ಹೇರ್ ಫಾಲ್ ಆಗ್ತಾಯಿದ್ರೂ ಅದು ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ನಿಮಗೆ ಇರೋ ಅಂಥ ಬಿಳಿ ಕೂದಲು ಸಮಸ್ಯೆ ಹಾಗೂ ಹೇರ್ ಫಾಲ್ ಸಮಸ್ಯೆ ಎರಡೂ ಕೂಡ ಕಡಿಮೆ ಆಗುತ್ತೆ ವೀಕ್ಷಕರೇ. ಯಾವುದೇ ಒಂದು ಕೆಮಿಕಲ್ ಬಳಸದೆ ನೈಸರ್ಗಿಕವಾದಂಥ ಈ ಒಂದು ರೆಮಿಡಿ ಏನಂತ ಬನ್ನಿ ವೀಕ್ಷಕರೇ ನೋಡ್ಕೊಳ್ಳೋಣ. ಮೊದಲು ಮೊದಲಿಗೆ ಇಲ್ಲಿ ನೋಡಿ, ನಾನು ಒಂದು ಕಬ್ಬಿಣದ ಬಾಳಿಗೆಯನ್ನು ಗ್ಯಾಸ್ ಮೇಲೆ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಏನೇನೆಲ್ಲ ಹಾಕ್ತೀನಿ ಅಂತ ನೀವು ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ಕೊನೆವರೆಗೂ ನೋಡಿ. ಇವಾಗ ಇದಕ್ಕೆ ಒಂದು ಫುಲ್ ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ, ಫಿಲ್ಟರ್ ವಾಟರ್ನ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಇವಾಗ ಸ್ವಲ್ಪ ಇದನ್ನು ಬಿಸಿ ಆಗೋಕ್ಕೆ ಬಿಡ್ತೀನಿ. ಬಿಸಿ ಆದಮೇಲೆ ಇದರಲ್ಲಿ ಏನೇನೆಲ್ಲ ಆ್ಯಡ್ ಮಾಡ್ತೀನಿ ಅಂತ ನೀವು ಕೂಡ ನೋಡ್ಕೊಂಡು ಹೋಗಿ ವೀಕ್ಷಕರೇ. ಸೊ ಇಲ್ಲಿ ನೋಡಿ, ನಾನು ಇಲ್ಲಿ ಮೊಟ್ಟ ಮೊದಲಿಗೆ ಏನಪ್ಪ ಹಾಕ್ತಾಯಿದ್ದೀನಿ ಅಂದರೆ ವೀಕ್ಷಕರೇ, ನಾನಿಲ್ಲಿ ಹಾಕ್ತಾ ಇರೋ ಅಂಥದ್ದು ಟೀ ಪುಡಿ ವೀಕ್ಷಕರೇ, ಟೀ ಪೌಡರ್. ಯಾವ ಒಂದು ಟೀ ಪುಡಿನ ನಾವು ಮನೆಯಲ್ಲಿ ಟೀ ಮಾಡೋಕ್ಕೆ ಬಳಸ್ತೀವಲ್ವ, ಆ ಒಂದು ಟೀ ಪುಡಿನ ಇಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಟೀ ಪುಡಿ ತನ್ನಲ್ಲಿ ತಾನೇ ಒಂದು ಭಾಳಷ್ಟು ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ ಇದೆ. ಕೂದಲನ್ನ ಉದುರೋ ಸಮಸ್ಯೆಗೂ ಕಡಿಮೆ ಮಾಡುತ್ತೆ, ಜೊತೆಗೆ ಕೂದಲನ್ನ ಕಪ್ಪು ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಟೀ ಪುಡಿಯಲ್ಲಿ ಕೆಫಿನ್ ಅಂತ ಒಂದು ಪದಾರ್ಥ ಇರುತ್ತೆ, ಇದು ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಕಲೋಂಜಿ ಪುಡಿನ ಹಾಕೋತಾ ಇದ್ದೀನಿ. ನಿಮಗೆ ಭಾಳಷ್ಟು ಸಲ ಹೇಳಿದ್ದೀನಿ, ಕಲೋಂಜಿ ಇರುತ್ತಲ್ವ, ಅದನ್ನು ರೋಸ್ಟ್ ಮಾಡಿಕೊಂಡು ಇಲ್ಲ ಅಥವಾ ಹಾಗೆ ಪುಡಿ ಮಾಡಿಕೊಂಡು ನೀವು ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕೋ ಅವಾಗ ನೀವು ಇದನ್ನು ಯೂಸ್ ಮಾಡ್ಕೊಳ್ಬಹುದು ವೀಕ್ಷಕರೇ. ಸೊ ನೋಡಿ, ಚೆನ್ನಾಗಿ ಎರಡು ವಸ್ತುಗಳನ್ನು ಹಾಕ್ಕೊಂಡು ಕುದಿಯೋಕ್ಕೆ ಬಿಡಬೇಕು. ಎರಡು ಕೂಡ ಬಹಳಷ್ಟು ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ ಇದೆ. ಯಾರಿಗೆಲ್ಲ ಹೇರ್ ಫಾಲ್ ಸಮಸ್ಯೆ ಆಗ್ತಾ ಇದೆ, ಬಿಳಿ ಕೂದಲು ಸಮಸ್ಯೆಗಂತೂ ಇದು ಬಹಳಷ್ಟು ನೈಸರ್ಗಿಕವಾದಂಥ ರೆಮಿಡಿ ಇದೆ. ಖಂಡಿತ ಇದನ್ನು ನೀವು ಟ್ರೈ ಮಾಡಲೇಬೇಕು ವೀಕ್ಷಕರೇ. ಇದನ್ನು ಒಂದು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಐದರಿಂದ ಹತ್ತು ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಸೊ ಚೆನ್ನಾಗಿ ಇದು ಬಾಯ್ಲ್ ಆಗಿದ್ಮೇಲೆ ನಮಗೆ ಬೇಕಾಗಿರೋವಂಥ ರೆಮಿಡಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ವೀಕ್ಷಕರೇ. ಸೊ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಈ ಒಂದು ರೆಮಿಡಿನ ನೀವು ವಾರದಲ್ಲಿ ಒಂದು ಸಲ ಇಲ್ಲ ಅಂದರೆ ಎರಡು ಸಲ ಕೂಡ ಟೈಮ್ ಟ್ರೈ ಮಾಡ್ಕೊಳ್ಬಹುದು. ಯಾಕಂದರೆ ಭಾಳಷ್ಟು ಈಸಿ ಇದೆ, ಪ್ರಿಪ್ರೇಷನ್ ಕೂಡ ಮಾಡ್ಕೊಳ್ಳೋದು ಜಾಸ್ತಿ ಇಲ್ಲ, ಒಂದು ಐದು ಹತ್ತು ನಿಮಿಷದಲ್ಲಿ ಆಗಿಬಿಡುತ್ತೆ. ಎಷ್ಟೇ ನೀವು ಕೆಮಿಕಲ್ ಹಚ್ಚಿದ್ರೂ ಕೂಡ ಇಂಥ ರಿಸಲ್ಟ್ ನಿಮಗೆ ಸಿಗೋಂಗಿಲ್ಲ. ಯಾಕಂದರೆ ನೈಸರ್ಗಿಕ ವಸ್ತು ನೈಸರ್ಗಿಕ ಆಗೇ ಇರುತ್ತೆ. ನೀವು ಎಷ್ಟೇ ಕೆಮಿಕಲ್ ಬಳಸಿದ್ರು ಅದ್ರ ರಿಸಲ್ಟ್ ಇದ್ರ ರಿಸಲ್ಟ್ಗೆ ಭಾಳಷ್ಟು ವ್ಯತ್ಯಾಸ ಇರುತ್ತೆ. ಹಾಗೂ ನ್ಯಾಚುರಲ್ ಆದಂಥ ಏನು ರೆಮಿಡಿ ಇರ್ತಾವಲ್ಲ, ಅದು ಭಾಳಷ್ಟು ಬೆನಿಫಿಟ್ ಆಗಿರುತ್ತೆ ವೀಕ್ಷಕರೇ. ಇದರಿಂದ ನಮ್ಮ ಕೂದಲಿಗೆ ಯಾವ ಒಂದು ಅಪಾಯ ಆಗೋದಿಲ್ಲ. ಇವಾಗ ನೋಡಿ, ಒಂದು ಐದು ನಿಮಿಷ ಕುದಿಸ್ಕೊಂಡಿದ ಮೇಲೆ ಇವಾಗ ಗ್ಯಾಸಿನ ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನು ಇವಾಗ ಸೋರಿಸ್ಕೊತಾ ಇದ್ದೀನಿ. ಎಷ್ಟು ಬ್ಲ್ಯಾಕ್ ಇರುವಂಥ ಡಿಕಾಷನ್ ಇಲ್ಲಿ ರೆಡಿ ಆಗಿದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬೋದು. ಸೊ ನೋಡಿ, ಇದನ್ನು ಒಂದು ಐದು ನಿಮಿಷಗಳ ತಣ್ಣಗಾಗಕ್ಕೆ ಬಿಡಬೇಕು ವೀಕ್ಷಕರೇ. ಹಾಗೆ ಬಿಸಿ ಬಿಸಿ ಹಚ್ಕೊಳ್ಳೋಕ್ಕೆ ಹೋಗಬಾರ್ದು, ಇಲ್ಲಾಂದರೆ ಎಫೆಕ್ಟ್ ಆಗುತ್ತೆ. ಸೊ ನೋಡಿ, ಚೆನ್ನಾಗಿ ಇದು ಐದು ನಿಮಿಷ ನಂತರ ತಣ್ಣಗಾಗಿದೆ. ಇವಾಗ ಇದನ್ನು ನಾನು ಎರಡು ಬೌಲಲ್ಲಿ ಡಿವೈಡ್ ಮಾಡ್ಕೋತೀನಿ, ಯಾಕಂದರೆ ನಾನು ಹೇಳಿದ್ದೀನಿ ಎರಡು ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ ಅಂತ. ಸೊ ಮೊಟ್ಟ ಈ ಥರ ನಾವು ಎರಡನ್ನ ಡಿವೈಡ್ ಮಾಡ್ಕೊಳ್ಬೇಕು ಸ್ವಲ್ಪ ಸ್ವಲ್ಪ. ಮತ್ತು ಇದರಲ್ಲಿ ಫಸ್ಟ್ ರೆಮಿಡಿ ಬಂದು ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಈ ಒಂದು ಡಿಕಾಷನ್ನಲ್ಲಿ ನೀವು ಯಾವ ಒಂದು ಶಾಂಪೂನ ತಲೆ ಸ್ನಾನಕ್ಕೆ ಬಳಸ್ತಿರೋಲ್ಲ ಆ ಒಂದು ಶಾಂಪೂನ ಇಲ್ಲಿ ಹಾಕ್ಕೊಳ್ಬೇಕು. ತಲೆ ಸ್ನಾನ ಮಾಡುವ ಮುಂಚೆ ಒಂದು ಹತ್ತೇ ಹತ್ತೇ ಇಲ್ಲ ಇಪ್ಪತ್ತು ನಿಮಿಷ, ಮಿನಿಮಮ್ ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಅಪ್ಲೈ ಮಾಡಿಕೊಂಡು ಹಾಗೆ ಬಿಡಬೇಕು ವೀಕ್ಷಕರೇ. ಸೊ ಚೆನ್ನಾಗಿ ಶಾಂಪೂನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಹಚ್ಕೊಳ್ಬೇಕು ಸ್ಕ್ಯಾಲ್ಪ್ಗೆ ಎಲ್ಲ ಕಡೆಯೂ, ಲೆಂತ್ಗೆ ಫುಲ್ ಎಲ್ಲ ಕಡೆಯೂ ಹಚ್ಕೊಂಡು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಬಿಡಬೇಕು. ಆಮೇಲೆ ನಾರ್ಮಲ್ ವಾಟ್ರಿಂದ ಸ್ನಾನವನ್ನು ಮಾಡ್ಕೊಳ್ಬೇಕು ವೀಕ್ಷಕರೇ. ವಾರದಲ್ಲಿ ಈ ಥರ ನೀವು ಕಂಟಿನ್ಯೂ ಎರಡಲ್ಲ ಮಿನಿಮಮ್ ನಿಮಗೆ ಮೂರು ಸಲ ಆಗೋದಿಲ್ಲ ಅಂದರೆ ಮಿನಿಮಮ್ ಎರಡು ಸಲ ಆದರೂ ಮಾಡಿ. ಯಾಕಂದರೆ ವಾರದಲ್ಲಿ ಎರಡು ಸಲ ಅಂತೂ ಹೇರ್ ವಾಶ್ ಮಾಡೇ ಮಾಡ್ತೀವಿ. ಆವಾಗ ಈ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ, ನಿಮ್ಮ ಕೂದಲು ಕಪ್ಪಾಗುತ್ತೆ, ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಆಗುತ್ತೆ, ಹೇರ್ ಫಾಲ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ ಇದರಿಂದ. ಸೊ ಈ ಒಂದು ಬಂದು ನಮ್ಮ ಫಸ್ಟ್ ರೆಮಿಡಿ ಇದೆ. ಇದನ್ನು ನೀವು ಹೀಗೆ ಅಪ್ಲೈ ಮಾಡ್ಕೊಂಡು ಇಪ್ಪತ್ತು ನಿಮಿಷಗಳ ಕಾಲ ಇಟ್ಕೊಂಡು ನಾರ್ಮಲ್ ವಾಟ್ರಿಂದ ಸ್ನಾನವನ್ನು ಮಾಡ್ಕೊಳ್ಳಿ. ಸೊ ವಾರದಲ್ಲಿ ಈ ಥರ ಕಂಟಿನ್ಯೂ ಮೂರು ಸಲ ಮಾಡ್ತಾ ಬನ್ನಿ. ಇದು ಆಯಿತು ಫಸ್ಟ್ ರೆಮಿಡಿ. ಇವಾಗ ನೆಕ್ಸ್ಟ್ ಮತ್ತೇನು ಸ್ವಲ್ಪ ನೀರನ್ನು ತೊಗೊಂಡು ಇಟ್ಕೊಂಡಿದ್ದೀವಲ್ಲ ಆ ಡಿಕಾಷನನ್ನು, ಇದರಲ್ಲಿ ಇವಾಗ ನಾನು ಪ್ಯೂರ್ ಹೆನ್ನ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಅಂದರೆ ಮೆಹಂದಿ ಪೌಡರ್. ನೀವು ಯಾವ ಒಂದು ಮೆಹಂದಿನ ನಿಮ್ಮ ತಲೆ ಸ್ನಾನಕ್ಕೆ ಸಾರಿ ತಲೆನಾಗೆ ಹಚ್ಕೊಳ್ಳೋಕ್ಕೆ ಬಳಸ್ತಿರವಲ್ಲ ಆ ಒಂದು ಮೆಹಂದಿ ಪುಡಿನ ಹಾಕ್ಕೊಳ್ಬೇಕು. ಜೊತೆಗೆ ಇಲ್ಲಿ ನಾನು ಭೃಂಗರಾಜ್ ಪುಡಿ ಕೂಡ ಹಾಕೋತಾ ಇದ್ದೀನಿ. ಇವೆರಡೂ ಕೂಡ ನಿಮಗೆ ಆನ್ಲೈನ್ ಇಲ್ಲ ಅಂದರೆ ಆಯುರ್ವೇದ ಶಾಪ್ನಲ್ಲಿ ನೀವು ಇದನ್ನು ಪಡ್ಕೊಳ್ಬೋದು. ಸೊ ನೋಡಿ ವೀಕ್ಷಕರೇ, ಇಂಥ ಒಂದು ಹೆನ್ನ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದರಿಂದ ನಿಮಗೆ ಆರೆಂಜ್ ಕಲರ್ ಬರೋದಿಲ್ಲ ವೀಕ್ಷಕರೇ, ಕಪ್ಪು ಕಲರೇ ಬರುತ್ತೆ. ಯಾಕಂದರೆ ನಾವು ಡಿಕಾಷನ್ ಭಾಳಷ್ಟು ಸ್ಟ್ರಾಂಗ್ ಆದಂಥ ಡಿಕಾಷನ್ ಪ್ರಿಪೇರ್ ಮಾಡಿದ್ದೀವಿ. ಜೊತೆಗೆ ಭೃಂಗರಾಜ್ ಪುಡಿ ಹಾಕಿದ್ದೀನಲ್ವ, ಅದು ಕೂಡ ನೈಸರ್ಗಿಕವಾಗಿ ಕಪ್ಪು ಕಣ್ಣ ಕಪ್ಪು ಕ ಬಣ್ಣ ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಈ ಒಂದು ಡೈನ ಹಚ್ಕೊಂಡು ಒಂದು ಗಂಟೆಗಳ ಕಾಲ ಹಾಗೆ ಬಿಡಬೇಕು, ಅಂದರೆ ಮಿನಿಮಮ್ ಒಂದು ಗಂಟೆ ಇಡಬೇಕು. ನಿಮ್ಮ ಹತ್ರ ಟೈಮ್ ಇದ್ದರೆ ನೀವು ಒಂದೂವರೆ ಎರಡು ಗಂಟೆ ಕೂಡ ಇಟ್ಕೋಬಹುದು. ಜಾಸ್ತಿ ನಿಮಗೆ ಆಗೋದಿಲ್ಲ ಅಂದರೆ ಮಿನಿಮಮ್ ಒಂದು ಗಂಟೆ ಆದರೂ ಇಟ್ಕೋಬೇಕು. ಇದನ್ನು ಹೀಗೆ ಚೆನ್ನಾಗಿ ಒಂದು ಕೂಡ ಲಂಪ್ಸ್ ಇಲ್ದಂಗೆ ಮಿಕ್ಸ್ ಮಾಡ್ಕೊಂಡು ತಲೆಗೆ ಹಚ್ಕೊಂಡು ಒಂದು ಗಂಟೆಗಳ ಕಾಲ ಇಟ್ಕೊಂಡು ಆಮೇಲೆ ನಾರ್ಮಲ್ ವಾಟ್ರಿಂದ ನೀವು ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ಈ ಥರ ವಾರಕ್ಕೆ ಒಮ್ಮೆ ಮಾಡ್ತಾ ಬನ್ನಿ. ತಿಂಗಳ ಸಲ ತಿಂಗಳದಲ್ಲಿ ನಾಲ್ಕು ವಾರ ಅಂತ ಬಂದೇ ಬರುತ್ತೆ, ನಾಲ್ಕು ಸಲ ಈ ಥರ ಮಾಡಿಬಿಡಿ. ಒಂದು ತಿಂಗಳಲ್ಲಿ ನೀವು ನೋಡ್ತೀರಾ ನಿಮ್ಮ ಬಿಳಿ ಕೂದಲು ಸಮಸ್ಯೆ ಪೂರ್ತಿಯಾಗಿ ಪರಿಹಾರ ಆಗುತ್ತೆ. ಯಾವುದೇ ಒಂದು ಕೆಮಿಕಲ್ ಬಳಸದೆ ನೀವು ನೈಸರ್ಗಿಕವಾಗಿ ನಿಮ್ಮ ಕೂದಲನ್ನು ಕಪ್ಪು ಮಾಡ್ಕೊಳ್ಬಹುದು ವೀಕ್ಷಕರೇ. ಎರಡೂ ಕೂಡ ಪವರ್ಫುಲ್ ಆದಂಥ ರೆಮಿಡೀಸ್ ಇದೆ. ಖಂಡಿತ ನಿಮಗೆ ಇಷ್ಟ ಆದರೆ ಈ ಒಂದು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಶೇರ್ ಮಾಡಿ ವೀಕ್ಷಕರೇ. ಕೆಮಿಕಲ್ ಬಳಸೋದು ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಪೂರ್ತಿ ಕೂಡ ಬಿಟ್ಬಿಡು.
ಯಾಕಂದರೆ ಇದರಿಂದ ಭಾಳಷ್ಟು ಸೈಡ್ ಎಫೆಕ್ಟ್ ಆಗುತ್ತವೆ. ಸೊ ಇವೆರಡೂ ಆದ ಪವರ್ಫುಲ್ ಆದಂಥ ರೇ ರೆಮಿಡಿ ನಿಮಗೆ ಹೇಗೆ ಅನ್ನಿಸ್ತಂತ ನನ್ನನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ ವೀಕ್ಷಕರೇ. ಇಂಥ ವಿಡಿಯೋಸ್ ನೋಡೋಕ್ಕೆ ಈ ಒಂದು ಚಾನಲ್ನಿಂದ ಕನೆಕ್ಟೆಡ್ ಇರಿ. Thank you so much. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.